ॐ त्रैलोक्य ಸಂಪದಾಲೇಖ್ಯ ಸಮುಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವ. ॐ सहना भवतु सहनौ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಾಂಬಜೈ ನಮಃ.
ನಮಃ ಪಾರ್ವತಿ ಶಿವ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಸಿದ್ಧಲಿಂಗ ಜಗದ್ಗುರು ಮಹಾರಾಜ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ ಕಿ, ಮಹಾತ್ಮ ಶರಣಬಸವೇಶ್ವರ ಮಹಾರಾಜ ಕಿ, ಶಿವರಾಮದೇವ ನಮಃ ಪಾರ್ವತಿ ಶಿವ ಹರ ಮಹಾದೇವ.
ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರಃ ಚರತ್ಯ ಅತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಪ್ರಾತಸ್ಮರಣೀಯ ಆರಾಧ್ಯ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಮನೋಮಂದಿರದಲ್ಲಿ ಸದಾವಕಾಲ ಧ್ಯಾನಿಸಿ ಪೂಜಿಸಿ ಎನ್ನ ಆರಾಧ್ಯ ದೈವ ಮಹಾಮಹಿಮ ಜಡಶಾಂತ ಶಿವಯೋಗಿಯನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಪವಿತ್ರವಾದಂತಹ ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ವೀರಶೈವರೆಲ್ಲರಿಗೂ ಕೂಡ ಸಮಾನವಾದಂತಹ ಧರ್ಮ ಬೋಧನೆಯನ್ನ ಮಾಡಿ ವೀರಶೈವರ ಉನ್ನತಿಗಾಗಿ ಹಗಲಿರಳೆನ್ನದೇ ಧರ್ಮ ಸೇವೆಯನ್ನೇ ಪರಮ ಸೇವೆ ಎಂದು ತಿಳಿದು ಜೀವನೋದ್ದಕ್ಕೂ ಪಾಲಿಸಿಕೊಂಡು ಬಂದಂತಹ ಪರಂಜ್ಯೋತಿ ಪರಶಿವಮೂರ್ತಿ ಉಜ್ಜಯಿನಿ ಮಹಾಪೀಠದ ಸಧರ್ಮ ಸಿಂಹಾಸನಾಧೀಶ ಶ್ರೀ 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 ಒಂದ್ ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಪಾವನಮಯವಾದಂತಹ ಜೀವನ ಚರಿತ್ರೆಯನ್ನ ಪುರಾಣ ರೂಪದಲ್ಲಿ ನಾವು ನೀವೆಲ್ಲ ಆಲಿಸುತ್ತಾ ಬಂದಿದ್ದೇವೆ. ಇಂತಹ ಒಂದು ಮಹಾತ್ಮನ ಜ್ಞಾನ ಪ್ರಸಾದಕ್ಕಾಗಿ ಒಂದು ಅವಕಾಶವನ್ನ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಸದಾವಕಾಲ ಧರ್ಮದ ಮಾರ್ಗದರ್ಶನವನ್ನ ತೋರುವುದರೊಂದಿಗೆ ಸಂಸಾರದಲ್ಲಿ ಇದ್ದಾಗ ಬರುವಂತಹ ಅನೇಕ ಕಷ್ಟ ಕಾರ್ಪಣ್ಯಗಳು ದುಃಖಗಳನ್ನ ದೂರ ಮಾಡುವ ಸಲುವಾಗಿ ಆನಂದದ ಸಾಂತ್ವನಗಳನ್ನ ತಮ್ಮ ನಯ ವಿನಯದ ಮಾತುಗಳಿಂದಲೇ ನೆರವೇರಿಸಿ ಕೊಟ್ಟಂತಹ ಈ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಪರಮ ಪೂಜ್ಯ ಶ್ರೀಯುತ ಗಿರಿಯಪ್ಪ ಮುತ್ಯರಲ್ಲಿ ಅನಂತ ಶರಣುಗಳನ್ನ ಹೇಳಿ, ಹಾಗೆ ಪ್ರತಿನಿತ್ಯವೂ ಈ ಮಹಾಪುರಾಣದ ಒಂದು ಅವಿಭಾಜ್ಯ ಅಂಗವಾಗಿ ತಮ್ಮ ಸಂಗೀತ ಸೇವೆಯನ್ನು ನೀಡುತ್ತಾ ಬಂದಂತಹ ಹಸನ್ಮುಖಿಗಳು, ಸದಾಕಾಲ ನವಚೈತನ್ಯದಿಂದ ಸಪ್ತಸ್ವರಗಳ ರಾಗ ಸಂಯೋಜನೆಯನ್ನು ಮಾಡುತ್ತಿರುವಂತಹ ಸಂಗೀತ ಕಲಾ ಬಳಗಕ್ಕೂ ಕೂಡ ಅನಂತ ಶರಣುಗಳನ್ನ ಹೇಳಿ, ಹಾಗೆ ಹಿರಿಯ ಜೀವಿಗಳಾದಂತಹ ನಂದಿ ಸೇವೆಯಲ್ಲಿ ಪಾಲ್ಗೊಂಡಂತಹ ಬಸಣ್ಣ ಕಣ್ಣಿಯವರನ್ನೇ ಮೊದಲುಗೊಂಡು ಯಾವತ್ತು ಈ ಮಹಾತ್ಮನ ಜೀವನ ಚರಿತ್ರೆಯನ್ನ ಆಲಿಸಲಿಕ್ಕೆ ಬಂದಂತಹ ಜಾಗೃತಿ ಕಾಲೋನಿ, ಕಣ್ಮುಸ್ಲಿ ಒಟ್ಟು, ಗಣೇಶ ನಗರದ ಸಕಲ ತಾಯಿ ಬಳಗವೇ, ಶರಣ ಬಂಧುಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿದಂತಹ ಸಿದ್ಧ ಜೊತೆಗೆ ಶರಣು ಸುಶರಣಾರ್ಥಿಗಳು. ಸಂಸ್ಕೃತ ವಾಚಕಾರರು ಒಂದು ಮಾತನ್ನ ಹೇಳ್ತಾರೆ, ರಾತ್ರಿರ್ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಬಾಸ್ವಾನುದೇಶತೆ ಹಸತಿ ಪಂಕಜಶ್ರೀ ಇತಂ ವಿಂಚಯತಿ ಕೋಶಗತೆ ದ್ವಿರಪೆ ಆ ಹಂತ ಆ ಹಂತ ನಲಿನಂ ಗಜ ಉಜ್ಜಹಾರಃ ಅಂತ ಹೇಳಿ ಹೇಳ್ತಾರೆ. ಏನಿದರ ಅರ್ಥ? ರಾತ್ರಿರ್ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ. ರಾತ್ರಿ ಅನ್ನಂಥದ್ದು ಪ್ರತಿನಿತ್ಯವೂ ಕೂಡ ಬರುವಂಥದ್ದೇ. ಯಾವಾಗ ರಾತ್ರಿ ಆಗ್ತದ ಮುಂದಿನ ಭವಿಷ್ಯ ಸುಪ್ರಭಾತವನ್ನ ಕಾಣುವಂಥದ್ದು. ಆದರೆ ಇಂತಹ ರಾತ್ರಿ ಹಾಗೂ ಹಗಲಿನೊಳಗ ಪಂಕಜ ಸ್ತ್ರೀ ಅಂದ್ರೆ ಕೆರೆಯೊಳಗ ಒಂದು ಕಮಲದ ಹೂವಿರ್ತದ. ಯಾವಾಗ ರಾತ್ರಿ ಆಗ್ಲಿಕ್ಕೆ ಬಂತೋ ಆಗ ಅರಳಿ ನಿಂತಹ ತನ್ನ ಕಮಲದ ದಳಗಳನ್ನ ಅದು ಒಂದೊಂದಾಗಿ ಮುಚ್ಚಿ ಬಿಡ್ತದೆ, ಒಂದೊಂದಾಗಿ ಸಂಪೂರ್ಣವಾಗಿ ಮುಚ್ಕೊಂಡು ಬಿಡ್ತದೆ. ಆದ್ರೆ ಬೆಳಗಿನ ಜಾವದಾಗ ಸೂರ್ಯ ಕಿರಣಗಳಿಂದ ಅರಳಿದಂತಹ ಆ ಕಮಲದ ಹೂವಿನ ರಸವನ್ನ, ಗಂಧವನ್ನ, ಮಕರಂದವನ್ನ ಹೀರೋ ಸಲುವಾಗಿ ಅದರೊಳಗಿರುವಂತಹ ಮಕರಂದವನ್ನ ಹೀರಿ ಗೂಡು ಕಟ್ಟುವಂತಹ ದುಂಬಿ ಹುಳ ಅದರ ಆನಂದವನ್ನ, ಮಕರಂದವನ್ನ ಹೀರೋ ಸಲುವಾಗಿ ಹೀಗೇನು ಆ ಕಮಲದ ಹೂವಿನ ಮೇಲೆ ಕುಂತಿರ್ತೈತಲ್ಲ, ಹೀರ್ತೈತಿ. ಎಷ್ಟು ಹೀರ್ತೈತಿ ಅಂತಂದ್ರ ಆ ದುಂಬಿಗೆ ಗೊತ್ತೇ ಆಗಂಗಿಲ್ಲ ರಾತ್ರಿ ಅನ್ನೋಂಥದ್ದು ಬರ್ತದ, ಅದ್ರ ಒಳಗಾಗಿ ನಾ ಈ ರಸದಿಂದ ಹೊರಗೆ ಬರಬೇಕು ಅಂತ ಹೇಳಿ ಅದಕ್ಕೆ ಗೊತ್ತೇ ಆಗೋದಿಲ್ಲ. ಇದೇ ಆನಂದದ ಇದೇ ಆನಂದದ ಅಂತ ಹೇಳಿ ಆ ಕಮಲದ ದಳದ ಮೇಲೆ ಕುಂತು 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 ಅಲ್ಲೇ ಕುಂತು ಬಿಡ್ತದ.
ಹಾಗೆ ಆಗ ಪಶ್ಚಿಮ ದಿಕ್ಕಿನೊಳಗ ಸೂರ್ಯ ಮುಳುಗ್ತಾ ಹೋಗ್ತಾನ, ಹಾಗಾಗ ಕಮಲದ ಹೂವುಗಳು ಒಂದೊಂದೇ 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 ಮುಚ್ಕೊಂಡು ಬಿಡ್ತಾವ. ಆಗ ಆ ಕಮಲದ ಹೂವಿನ ಒಳಗಿರುವಂತಹ ದುಂಬಿ ಅಕ್ಷರಶಃ ಬಂದಿ ಆಗ್ಬಿಟ್ಟಿರ್ತೈತ, ಬಂದಿ ಆಗ್ಬಿಟ್ಟಿರ್ತದ. ಅಲ್ಲಿಂದ ಹೊರಗೆ ಹೋಗ್ಬೇಕು ಎಂಬಂತಹ ಇಚ್ಛೆ ಮಾಡಿದ್ರು ಅಲ್ಲಿ ಯಾವ ಕೂಡ ದಾರಿ ಸಿಗಂಗಿಲ್ಲ. ಆ ಕಮಲದ ಹೂವಿನ ಒಳಗೆ ಸಿಕ್ಕೊಂಡಂತಹ ಹುಳ ಅದು ಅಂತದ, ಈಗ ಆದ್ರೆ ಏನಾಯ್ತು, ಮುಂಜಾನೆ ಏನಾದ್ರ ಇದು ಮತ್ತ ಅರಳುತ್ತದ, ಅವಾಗ್ರೆ ನಾನು ಇಲ್ಲಿಂದ ಬಿಡುಗಡೆ ಆಗ್ತೀನಿ ಅನ್ನುವಂತಹ ವಿಶ್ವಾಸದಿಂದ ಮತ್ತ ಅಲ್ಲೇ ಕುತ್ಕೊಂಡಿರ್ತದ. ಆದ್ರೆ ತಾನೊಂದು ಬಯಸಿದೊಡೆ ದೇವ ಮತ್ತೊಂದೆಡೆ ವಿಧಿ ಮತ್ತೊಂದೆಡೆ ಬಯಸಿದಂತೆ ಎಂಬ ರೀತಿ ಒಳಗ ಯಾವಾಗ ಬೆಳಗಿನ ಜಾವದಾಗ ಹೋಗ್ಬೇಕು ಅಂತೇಳಿ ಅನ್ಕೊಂಡಿತ್ತೋ ಆ ಹಂತ ಆ ಹಂತ ನಲಿನಂ ಗಜ ಉಚ್ಚಹಾರಹ ದ್ವಿಪರೆ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಸುಪ್ರಭಾತ ಅಂದ್ರೆ ಬೆಳಗಿನ ಜಾವದಾಗ ಹೋಗ್ಬೇಕು ಅಂತೇಳಿ ಬಯಸಿತ್ತು, ಆದ್ರ ಅದು ಕೆರೆ ಒಳಗಿದ್ದಂತಹ ಕಮಲದ ಹೂವ ಆ ಕೆರೆ ಒಳಗ ಜಳಕ ಮಾಡೋ ಸಲುವಾಗಿಯೋ ಅಥವಾ ನೀರು ಕುಡಿಯೋ ಸಲುವಾಗಿಯೋ ಆ ಕೆರೆಗೆ ಒಂದು ಆನೆ ಬರ್ತದ, ಒಂದು ಆನೆ ಬರ್ತದ. ಆ ಆನೆ ನೀರು ಕುಡಿಯೋದ ಅಷ್ಟೇ ಅಲ್ಲದೆ ಆ ನೀರೊಳಗ ಇದೇನು ಕಮಲದ ಹೂವು ಅರಳಿ ಅರಳಬೇಕಾಗಿತ್ತಲ್ಲ, ಆ ಕಮಲದ ಹೂವಿನ ಬಡ್ಡಿನೇ ಆ ಗಿಡನೇ ಕಿತ್ತು ಒಗೆದು ಬಿಡ್ತೈತ, ಕಿತ್ತು ಒಗೆದು ಬಿಡ್ತದ. ಆದ್ರ ಆ ಹುಳ ಅಂತದ ಬಿಸಿಲು ಯಾಕೋ ಇನ್ನ ಬೆಳಗಿನ ಜಾವ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅದು ಅನ್ಕೊಂಡಿರ್ತದ. ಯಾವಾಗ ಆನೆ ಕಿತ್ತದ ಅಷ್ಟೇ ಅಲ್ಲದೆ ತನ್ನ ಕಾಲಿಟ್ಟು ಆ ಹೂವನ್ನ ನಾಶ ಮಾಡ್ತೈತಲ್ಲ, ಅದ್ರೊಳಗ ಈ ಹುಳ ಅನ್ನುವಂಥದ್ದು ಆನೆ ಕಾಲಿನ ತೂತಕ್ಕ ಆ ಹಂತ ಅಂದ್ರೆ ಅಲ್ಲೇ ಸತ್ತು ಹೋಗ್ಬಿಡ್ತದ. ಈ ಮಾತನ್ನ ಆ ಹುಳದ ಸಲುವಾಗಿ ಇಲ್ಲಿ ಯಾಕ ಶಾಸ್ತ್ರಕಾರರು ಕೊಟ್ರು ಅಂತಂದ್ರೆ, ಕಮಲದ ಹೂವು ಇದ್ದ ರೀತಿ ಒಳಗ ಸಂಸಾರ ಅನ್ನುವಂಥದ್ದದ. ಆದ್ರ ಆ ಸಂಸಾರದೊಳಗ ಕಮಲದ ಮಕರಂದವನ್ನ ಹೀರೋ ಸಲುವಾಗಿ ದುಂಬಿ ಕುಂತು ಮಕರಂದ ಹೀರಿ ಹೊರಗೆ ಹೋಗ್ಬೇಕೇ ವಿನಃ ಅದೇ ಪರಮ ಸುಖ ಅದೇ ಪರಮ ಸುಖ ಅಂತೇಳಿ ಅಲ್ಲೇ ಕುಂತ್ಕೊಂತು ಅಂತಂದ್ರ ಕೊನೆಗೊಂಬ ಕಾಲೆಂಬಂತಹ ಆನಿ ಬಂದು ಅದನ್ನ ಕಿತ್ತಿ ಸೈಸ್ ಆಗಿಬಿಡ್ತದಲ್ಲ. ಅಂತಹ ಜನ್ಮ ದುಃಖ, ಜರಾ ದುಃಖ, ಐಹಿಕೆ ಕ್ಷಣಿಕೆ ಪುತ್ರ ಧಾರಾದಿ ಸಂಭವೇ ಕ್ಷಣಿದ್ವಾದಿ ಯುತೇ ಧರ್ಮೇ ಸಂಸಾರ ಜಾಗೃತ ಅಂತ ಹೇಳಿ ರೇಣುಕಾಚಾರ್ಯರು ಹೇಳ್ಕೊಂತ ಬರುವಂತಹ ಮಾತು. ಹೀಗಾಗಿ ಸಂಸಾರದೊಳಗಿದ್ರು ಕೂಡ ಅದನ್ನ ಎಷ್ಟು ಅನುಭವಿಸ್ಬೇಕು ಅಷ್ಟೇ ಅನುಭವಿಸ್ಬೇಕು. ಇದ್ದಿದ್ದೆಲ್ಲ ನಂದೇ ಅದ ಅಂತ ಹೇಳಿ ತಿಳ್ಕೊಂಡಿವತ್ತಂದ್ರ ಬಹುತೇಕ ಆ ಸಂಸಾರದಿಂದ ಮುಕ್ತಿಯನ್ನ ಕಂಡಂತಹವ್ರು ಲಿಸ್ಟ್ ತೆಗೆದು ನೋಡಿದಿವಿ ಅಂತಂದ್ರ ಬಹಳ ಅಲ್ಪ ಸಂಖ್ಯೆ ಒಳಗ ಅಲ್ಪ ಸಂಖ್ಯೆ ಒಳಗ ಅಲ್ಪ ಸಂಖ್ಯೆ ಒಳಗ ಯಾರೋ ಒಬ್ರು ಮೋಕ್ಷವನ್ನ ಕಂಡಂತವ್ರನ್ನ ನಾವು ನೋಡ್ತೇವೆ. ಹೀಗಾಗಿ ಆ ಮೋಕ್ಷ ಸಂಪಾದನೆ ಆಗ್ಬೇಕು ಅಂತಂದ್ರ ನಾವು ಪಾಪ ಮುಕ್ತರಾಗಿರಬೇಕು. ಎಲ್ಲಿ ತನಕ ಪಾಪ ಮುಕ್ತರ ಆಗಕ್ಕೆ ಬರಂಗಿಲ್ಲ ಅಲ್ಲಿ ತನಕ ಪುಣ್ಯದ ಹಾದಿ ಅನ್ನುವಂಥದ್ದು ಗೊತ್ತಾಗಂಗಿಲ್ಲ. ವನೇ ರಣೇ ಶತ್ರು ಜಲಾಗ್ನಿ ಮತ್ತೆ ಮಹಾರಣವೇ ಪರ್ವತ ಮಸ್ತಕೇವ ಸೂಕ್ತಂ ಪ್ರಮುಕ್ತಂ ವಿಷಯಂ ಸ್ಥಿತ್ವ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ಕೊಂತ ಬರ್ತಾರೆ. ನಾವು ಮಾಡಿದ ಪುಣ್ಯ ಒಂದು ವೇಳೆ ನಮ್ಮ ಜೊತೆಗೆ ಇದ್ದಿದ್ದೇ ಖರೆ ಆದ್ರೆ, ನಾವು ಮಾಡಿದ ಪುಣ್ಯ ಎಲ್ಲಾದರೂ ನಡೆದಂತಹ ಸಂದರ್ಭದೊಳಗೆ ಯಾವ್ದಾದ್ರು ಸತ್ಪಾತ್ರದ ಕೆಲಸ ನಡೆದಂತಹ ಸಮಯದೊಳಗ ದುಡಿದಿದ್ರೊಳಗ ಒಂದಿಷ್ಟ ಹಣಕಾಸಿನ ಸಹಾಯ ಆಗಿರಬಹುದು, ದಾಸೋಹದ ಸಹಕಾರಿ ಆಗಿರಬಹುದು, ಅಥವಾ ಮತ್ತಿನ್ಯಾವುದೋ ಒಂದು ರೀತಿಯಾದಂತಹ ಸಹಾಯ ಮಾಡಿದ್ದು ಇದ್ದಿದ್ದೇ ಖರೆ ಆದ್ರ, ಆ ಪುಣ್ಯದ ಫಲ ನಮ್ಮ ಜೊತೆಗೆ ಇದ್ದಿದ್ದು ಖರೆ ಆದ್ರ, ಅಂತಹ ದೊಡ್ಡದಂತಹ ಅರಣ್ಯದೊಳಗೆ ನಾವು ಸಿಕ್ಕಿ ಬಿದ್ದರು, ಆ ಅರಣ್ಯಕ್ಕೆ ದೊಡ್ಡದಾದಂತಹ ಬೆಂಕಿ ಬಿದ್ದರು, ಅಥವಾ ಯಾವುದೋ ಒಂದು ದೊಡ್ಡದಂತಹ ಪರ್ವತದ ಮೇಲೆ ನಾವು ಉರುಳಿ ಬೀಳುವಂತಹ ಸಂದರ್ಭದೊಳಗನು ಅಲ್ಲಿಂದ ನಾವು ಆರಾಮಾಗಿ ಬಚಾವಾಗಿ ಬಂದಿದ್ದೀವಿ ಅಂತಂದ್ರ ಅಲ್ಲಿ ಮತ್ಯಾವುದೂ ಕೂಡ ನಮಗೆ ರಕ್ಷಣೆ ಮಾಡಿಲ್ಲ, ನಾವು ಮಾಡಿದ ಪುಣ್ಯದ ಫಲ ನಮ್ಮ ಜೊತೆಗೆ ಅದ ಅಂತ ಹೇಳಿನೇ ಆ ಭಗವಂತ ನಮ್ಮನ್ನ ಉಳಿಸಿರ್ತಾನೆ. ಪುಣ್ಯಾತ್ಮರೇ, ತಮಗೆಲ್ಲ ಗೊತ್ತದ, ಆ ದ್ರೌಪದಿ ವಸ್ತ್ರಾಪರಣ ಹಿಂಗ ದುಶ್ಯಾಸನ ಎಳಿಬೇಕಾದ್ರ ಕೃಷ್ಣ ಬಂದು ಅಲ್ಲಿ ಸೀರೆಯನ್ನ ಕೊಟ್ಟ. ಯಾಕಾಗಿ ಶ್ರೀ ಕೃಷ್ಣ ಸೀರೆಯನ್ನ ಕೊಟ್ಟ ಅಂತಂದ್ರೆ, ಆ ತಾಯಿ ದ್ರೌಪದಿ ಮಾಡಿದ ಪುಣ್ಯ ಎರಡು ಸಾರಿ ಆಕೆಗೆ ಇದು ಆಶೀರ್ವಾದ ಮಾಡ್ಯದ. ಒಂದು ಸಾರಿ ಕೃಷ್ಣನ ಕೈ ಬೆರಳಿನಿಂದ ರಕ್ತ ಬರಬೇಕಾದ್ರ ತಾನು ಹಚ್ಕೊಂಡಂತಹ ಸೆರಗನ್ನ ಹರಿದು ಆ ಕೈಯನ್ನ ಕಟ್ಟಿದಳು, ಆ ರಕ್ತ ಬರುವಂತಹ ಗಾಯಕ್ಕೆ ಕಟ್ಟಿದಳು. ಇನ್ನೊಂದು ಸಾರಿ ಇನ್ನೂ ಕೂಡ ಕುಮಾರಿಯಾಗಿದ್ದಂತಹ ಸಂದರ್ಭದೊಳಗ ರೊಪ್ಪನ ಮನೆಯೊಳಗೆ ಇರಬೇಕಾದ್ರ ಒಬ್ಬ ದುರ್ವಾಸ ಮಹರ್ಷಿ ನದಿಯೊಳಗ ಸ್ನಾನ ಮಾಡಬೇಕಾದ್ರ ನದಿಯ ಸೆಳೆತಕ್ಕ ಆತ ಹಾಕೊಂಡಂತಹ ಬಟ್ಟಿ ಆ ನೀರೊಳಗೆ ಹರಿದು ಹೋಗಿತ್ತು. ಮಹಾತ್ಮರ ದರ್ಶನ ಆದ ಪುಣ್ಯ ಪಡಿಬೇಕಂತೇಳಿ ಅನ್ಕೊಂಡು ಸಾಯಂಕಾಲದ ಸಮಯದೊಳಗ ದ್ರೌಪದಿ ಅದ ನದಿ ನದಿ ದಂಡೆ ಮ್ಯಾಲ ವಾಕಿಂಗ್ ಅಂತ ಹೇಳಿ ವಾಯು ವಿಹಾರಕ್ಕಾಗಿ ಹೋದಾಗ ಯಾವಾಗ ಈ ದುರ್ವಾಸರನ್ನ ನೋಡ್ತಾಳ, ಅವ್ರ ದರ್ಶನ ಮಾಡ್ಬೇಕಂತ ಹೇಳಿ ಕಾಯ್ತಾಳ. ಆದ್ರ ತಾಸು ಗಂಟ್ಲೆ ಹೋದ್ರೂ ದುರ್ವಾಸರ ಬರಂಗಿಲ್ಲ. ಆಗ ಈಕೆ ಅನ್ಕೋತಾಳ, ಬಹುತೇಕ ಅವ್ರು ಯಾವ್ದಾದ್ರು ಒಂದು ಸಂಕಟದೊಳಗಿದ್ದಿರ್ಬೇಕಂತೇಳಿ ಅನ್ಕೊಂಡು ಆಕೆ ದುರ್ವಾಸರ ಕೇಳ್ತಾಳ, ಮಹಾತ್ಮರ ನಿಮ್ಮ ದರ್ಶನ ಮಾಡಿನೇ ನಾವು ಮನೆಗೆ ಹೋಗ್ಬೇಕಂತೇಳಿ ಅನ್ಕೊಂಡಿವಿ, ಬಂದು ನಮಗ್ ದರ್ಶನ ಕೊಡ್ರಿ ಅಂತೇಳಿ ಅಂದಾಗ ಸೂಕ್ಷ್ಮ ಮತಿಗಳಾದಂತಹ ದುರ್ವಾಸ ಮಹರ್ಷಿ ಹೇಳ್ತಾರ, ಅಮ್ಮ ನಾನು ನಿನಗೆ ದರ್ಶನ ಕೊಡುವಂತ ವ್ಯವಸ್ಥೆ ಒಳಗೆ ಇಲ್ಲ ಅಂತೇಳಿ ಹೇಳಿದಾಗ ಅದನ್ನೇ ಅರ್ಥ ಮಾಡ್ಕೊಂಡಂತಹ ರಾಜಕುಮಾರಿ ದ್ರೌಪದಿ ತಾನು ಮೈ ಮೇಲೆ ಹಾಕೊಂಡಂತಹ ಶಲ್ಯೆಯನ್ನ ತೆಗೆದು ಆ ನದಿಯೊಳಗೆ ಬಿಟ್ಟು ಆ ಆ ಮುನಿಯ ಮಾನವನ್ನ ಉಳಿಸಿರ್ತಾಳೆ. ಆ ಮುನಿ ಅಂದ ಹೇಳಿರ್ತಾನ, ನನಗ ತುಂಡು ಬಟ್ಟಿ ಕೊಟ್ಟ ನನ್ನ ಮಾನ ಉಳಿಸ್ಯವ, ಮುಂದೊಂದ ಕಾಲಕ್ಕೆ ಇದೇ ಶ್ವೇತಾಂಬರರಾಗಿ ನಿನಗ ನಿನ್ನ ಮಾನ ಉಳಿಸುವಂತದ್ದು ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡಿದ್ದಕ್ಕಾಗಿ ಆ ಪುಣ್ಯದ ಫಲ ಯಾವಾಗ ತಡ್ತು ಅಂತಂದ್ರ, ತುಂಬಿದ ಸಭೆಯೊಳಗ ಯಾವಾಗ ದ್ರೌಪದಿ ಮಾನ ಹರಣ ಮಾಡ್ಬೇಕಂತೇಳಿ ದುಶ್ಯಾಸನ ಶರ್ಗಿ ಕೈ ಹಾಕಿದಲ್ಲ, ಆ ಸಂದರ್ಭದೊಳಗ ಕೃಷ್ಣ ಆ ಶ್ವೇತಾಂಬರದ ಉಡುಗೆಯನ್ನ ಸೀರೆಯನ್ನ ಕೊಟ್ಟು ಆ ತಾಯಿಯ ಮಾನವನ್ನ ಉಳಿಸಿರ್ತಾನೆ. ಹೀಗಾಗಿ ಸುಡಿರೆಣ್ಣೆ ತೀರಿದರೆ ಕೊಡನೆತ್ತಿ ಬರುಕೋರೆ, ಕೊಡಬೇಡ ಕೊಡದೇ ಇರಬೇಡ, ಧರ್ಮ ಬಿಡಬೇಡ ಎಂದ ಸರ್ವಜ್ಞ ಎಂಬಂತಹ ಮಾತನ್ನ ಹೇಳ್ತಾನೆ. ಒಬ್ಬ ಹೆಣ್ಮಗಳಿದ್ರು, ಆಕೆ ಹೆಸರು ಆಮ್ರಪಲ್ಲಿ ಅಂತ ಹೇಳಿ, ಆಕೆ ಹೆಸರು ಆಮ್ರಪಲ್ಲಿ ಅಂತ ಹೇಳಿ. ವಯಸ್ಸಿನ ಹೆಣ್ಮಗಳು, ಒಳ್ಳೆ ನೋಡೋದಕ್ಕ ಈ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತೇಳಿ ಏನ್ ಹೇಳ್ತೀವಲ್ಲ, ಅವ್ರಿಗೆಲ್ಲ ನಾಚಿಸುವಂತಹ ರೂಪವತಿ ಇದ್ದಳಾಕಿ. ಆಕೆ ಯಾವಾಗ ಯೌವನಕ್ಕೆ ಬಂದಿದ್ದಳೋ ಎಷ್ಟೋ ಜನರ ಯುವಕರ ಮನೆ ಮುಸುಟಿಗೆ ಮಾಡಿಬಿಟ್ಟಿದ್ದಳಾಕಿ. ಮಾಡಬಾರದನ್ನ ಮಾಡಿದಳು. ಎಷ್ಟೋ ಜನ ನಾನಿ ಅನ್ನುವಂತಹ ಶ್ರೀಮಂತರಿಗೆಲ್ಲ ಬೀದಿ ಬಿಕಾರಿಯನ್ನಾಗಿ ಮಾಡಿದಳಾಕಿ. ಎಷ್ಟೋ ಜನ ತನ್ನ ಮುತ್ತೈದೆತನ ಭಾಗ್ಯ ಕಳ್ಕೊಳ್ಳೋ ರೀತಿಯೊಳಗ ಆ ಆಮ್ರಪಲ್ಲಿ ಹೆಣ್ಮಗಳು ತನ್ನ ಸೌಂದರ್ಯದಿಂದ ಮೋಹಿತರನ್ನಾಗಿ ಮಾಡಿ ಎಲ್ಲರನ್ನ ವಶ ಮಾಡಿಕೊಂಡಿದಳು. ಇಂತಹ ಅಗರ್ಭ ಶ್ರೀಮಂತಳು, ಯಾವುದರಲ್ಲಿನೂ ಕೂಡ ಆಕೆಗೆ ಕಡಿಮೆ ಅನ್ನುವಂಥದ್ದು ಇದ್ದಿದ್ದಿಲ್ಲ. ಆದ್ರ ಆದ್ರ ಮನವ ನರಿಯದ ಪಾಪವೇತಕೆ ಅಂತ ಹೇಳಿ ಅಕ್ಕ ಮಾದೇವಿ ಕೇಳ್ತಾಳ. ಏನೆಲ್ಲ ಮಾಡಿದ್ರೆ ಏನು ನಮ್ಮ ಹೃದಯದೊಳಗೆ ಇಲ್ಲ ಏನು?
ನಮ್ಮ ಹೃದಯದಾಗ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಒಪ್ಪು ಅನ್ನೋಂಥದ್ದು ಇದ್ದೇ ಇರ್ತೈತಲ್ಲ, ಇದ್ದೇ ಇರ್ತೈತಲ್ಲ. ಹಾಂಗ ಆ ಆಮ್ರಪಲ್ಲಿಗೂ ಕೂಡ ಗೊತ್ತಾಯ್ತು, ನಾ ಇಲ್ಲಿ ತನಕ ಏನ್ ಮಾಡೀನಿ ಅದೆಲ್ಲ ಪಾಪದ ಕೆಲಸ ಮಾಡೀನಿ, ಇದ್ರೊಳಗೆ ಏನೊಂದನೂ ಕೂಡ ಪುಣ್ಯ ಅನ್ನಂಥದ್ದಿಲ್ಲ. ನಾ ಹಿಂಗ ಮಾಡ್ಕೊಂತ ಹೋದೆ ಅಂತಂದ್ರ ನನಗ ನಾಳೆ ಸತ್ತ ಬಳಕ ನಾ ನರಕದೊಳಗ ಹೊರಳಾಡ್ಬೇಕಾಗ್ತದ, ಹೆಂಗಾದ್ರೂ ಮಾಡಿ ನಾನು ಪುಣ್ಯವನ್ನ ಸಂಪಾದನೆ ಮಾಡ್ಕೋಬೇಕಂತ ಹೇಳಿ ತಿಳ್ಕೊಂಡು ಆ ಕಾಲದೊಳಗ ಬಹಳ ಮಹಾಜ್ಞಾನಿ ಆದಂತಹ ಬುದ್ಧ ಭಗವಾನ್ರ ಸಂಚಾರ ಮಾಡ್ಕೋಂತ ಅಲ್ಲಿ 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 ಎಲ್ಲ ಕಡೆ ಹೋಗ್ತಾ ಇರ್ಬೇಕಾದ್ರ ಈ ಆಮ್ರಪಲ್ಲಿ ಇದ್ದಂತಹ ನಗರಕ್ಕ ಬುದ್ಧ ಭಗವಾನ್ರು ಬರ್ತಾರೆ. ಆ ಬುದ್ಧ ಭಗವಾನ್ರ ಹತ್ರ ಹೋಗಿ ಈಕೆ ನಡೆದಂತಹ ವಿಷಯ ಎಲ್ಲ ಹೇಳ್ತಾಳ. ನಾ ಮಾಡಬಾರದೆಲ್ಲಾ ಪಾಪಗಳನ್ನ ಮಾಡೀನಿ, ಎಷ್ಟೋ ಮಕ್ಕಳನ್ನ ಅನಾಥರನ್ನಾಗಿ ಮಾಡೀನಿ, ಎಷ್ಟೋ ಜನರ ಯುವಕರನ್ನ ನಾನು ಸಾಯೋ ರೀತಿಯೊಳಗ ಮಾಡೀನಿ. ಹೀಗೆ ಎಟ್ಟ ಅದು ಹೇಳಿಕೊಳ್ಳಲಕ್ಕ ಅಸಾಧ್ಯವಾದಂತಹ ಪಾಪ ನನಗೆ ಅಂಟ್ಕೊಂಡ್ ಬಿದ್ದದ. ಈ ಪಾಪದಿಂದ ನಾನು ವಿಮುಕ್ತಿಯಾಗಿ ಪುಣ್ಯವಂತಳ ಅನ್ಸ್ಕೊಳ್ಬೇಕು, ಅಂತದ್ ಯಾವ್ದಾದ್ರು ಮಾರ್ಗ ಇದ್ರ ನನಗ ಕಲಿಸ್ಕೊಡ್ರಿ, ನನಗೆ ಹೇಳ್ಕೊಡ್ರಿ ಅಂತ ಹೇಳಿ ಆ ಆಮ್ರಪಲ್ಲಿ ಅಂತ. ಹೀಗ ಆಮ್ರಪಲ್ಲಿ ಅಂದಾಗ ಬುದ್ಧ ಭಗವಾನ್ರು ಬಹಳ ಜ್ಞಾನಿಗಳಾದಂತಹ ಬುದ್ಧ ಭಗವಾನ್ರು ಹೇಳ್ತಾರೆ, ಏನೂ ಮಾಡಬೇಡಮ್ಮ, ನೀ ಸುಮ್ಮನೆ ಕುಂತ ನನ್ನ ಪ್ರವಚನ ಕೇಳು, ಸುಮ್ಮನೆ ಕುಂತ ನನ್ನ ಪ್ರವಚನ ಕೇಳು ಅಂತೇಳಿ ಅಂದಾಗ ರೂಪವತಿಯಾದಂತಹ ಆಮ್ರಪಲ್ಲಿ ಅಂತಾಳ, ಕುಂತ ಪ್ರವಚನ ಕೇಳಿದ್ರ ಮಾಡಿದ ಪಾಪ ಕ್ಷೀಣ ಆತವೇನ್ರಿ ಅಂತ ಕೇಳ್ತಾಳೆ. ಈ ಪ್ರಶ್ನೆಗಳಿಗೆ ಉತ್ತರ ಬೇಡಮ್ಮ, ನೀ ಮಾಡಿದ ಪಾಪ ಪರಿಹಾರ ಆಗ್ಬೇಕು ಅಂತಂದ್ರ ನನ್ನ ಪ್ರವಚನ ಕೇಳು. ಆಗ ಆಕೆ ಹೇಳ್ತಾಳ, ಯಾವ್ದಾದ್ರು ಪೂಜೆ ಗೀಜೆ ಇತ್ತಂದ್ರೆ ಹೇಳ್ರಿ, ಯಾವ್ದಾದ್ರು ದಾನ ಧರ್ಮ ಇತ್ತಂದ್ರೆ ಹೇಳ್ರಿ, ಅದನ್ನು ಬಿಟ್ಟು ನೀವು ಬರೀ ಪ್ರವಚನನೇ ಕೇಳಂದ್ರೆ ಹ್ಯಾಂಗ ಅಂತ ಹೇಳಿ ಆಕೆ ಪ್ರಶ್ನೆ ಮಾಡಿದಾಗ ಸಮಾಧಾನ ಚಿತ್ತರಾದಂತಹ ಬುದ್ಧ ಭಗವಾನ್ರು ಹೇಳ್ತಾರೆ, ಬುದ್ಧ ಭಗವಾನ್ರು ಹೇಳ್ತಾರೆ, ಹೊಲಸಾದಂತಹ ನೀರು, ಎಮ್ಮೆ ಹೊರಳಾಡದಂತಹ ನೀರದ, ಆ ನೀರು ಸ್ವಚ್ಛ ಆಗ್ಬೇಕು ಅಂತಂದ್ರ ಮತ್ತೊಂದ್ ಮತ್ತೊಂದ್ ಏನಾದ್ರೂ ಸಲಕರಣೆ ತಗೊಂಡು ಸ್ವಚ್ಛ ಮಾಡಕ್ ನಿಂತರ ನೀರ್ ಸ್ವಚ್ಛ ಆಗ್ತದೇನ್? ಆಗಂಗಿಲ್ಲ. ಆ ಎಮ್ಮೆ ಎದ್ದು ಹೋದ ಬಳಕ ಅದರ ಪಾಡಿಗೆ ಅದಕ್ಕೆ ಬಿಟ್ಟಿವಿ ಅಂತಂದ್ರ ನೀರು ಸ್ವಲ್ಪ ಹೊತ್ತಿನೊಳಗೆ ಹೇಗೆ ತಿಳಿಯಾಗ್ತದಲ್ಲ, ಹಾಗ ನನ್ನ ಪ್ರವಚನ ನೀ ಕೇಳ್ಕೋಂತ ಇದ್ದೆ ಅಂತಂದ್ರ ನಿನ್ನ ಮಾಡದಂತಹ ಪಾಪಗಳು ನಿಜವಾಗ್ಲೂ ಕ್ಷೀಣ ಆತವ ಅಂತ ಹೇಳಿ ಉದಾಹರಣೆ ಕೊಟ್ಟು ಬುದ್ಧ ಭಗವಾನ್ರ ಆಮ್ರಪಲ್ಲಿಗೆ ಹೇಳಿದಾಗ ಆ ಮಾತಿನಂಗ ಆಕೆ ಕೇಳ್ತಾಳೆ ಕೇಳ್ತಾಳೆ ಕೇಳ್ತಾಳೆ. ಆಕೆನೇ ಮುಂದೊಂದು ಕಾಲಕ್ಕೆ ಎಷ್ಟು ಬದಲಾವಣೆ ಆದಳು ಅಂತಂದ್ರ ಆ ಆಮ್ರಪಲ್ಲಿ ಹೋಗಿ ಒಬ್ಬ ದೊಡ್ಡ ಸಂತಳಾದಳು ಅನ್ನೋಂಥದ್ದನ್ನ ನಾವು ಕೇಳ್ತೀವಿ.
ಯಾಕೆ ಈ ಮಾತನ್ನ ಹೇಳಾಗತ್ತೀನಿ ಅಂತಂದ್ರ, ಮನುಷ್ಯನಲ್ಲಿಯೂ ಕೂಡ ಯಾವಾಗ ಗುರುವಿನ ಮಾತು ಅನ್ನಂಥದ್ದೇನಿರ್ತದ ಅವು ಅನುಭವಜನ್ಯವಾಗಿ ಬಂದಂತಹ ಮಾತುಗಳಿರ್ತಾವ, ಅವು ಜ್ಞಾನಾನುಸಾರವಾಗಿ ಬಂದಂತಹ ಮಾತುಗಳು ಇರ್ತಾವ. ಅಂತಹ ಮಾತುಗಳು ಅವು ಅನೇಕ ಜನರ ಚಿತ್ತವನ್ನ ಚಂಚಲಾಗುವಂಥದ್ದನ್ನ ನಿರ್ದಿಷ್ಟವಾಗಿ ಪುಣ್ಯದ ಹಾದಿ ಒಳಗ ತಂದು ನಿಲ್ಲಿಸ್ತಾರೆ. ಅದಕ್ಕಾಗಿ ಸಂಸ್ಕೃತ ಉಕ್ತಿಕಾರರು ಹೇಳ್ತಾರೆ, ಜಲೇನ ಜಾಯತೆ ಪಕಂ, ಜಲೇನ ಜಾಯತೆ ಪಕಂ ಜಲೇನ ಪರಿಶುದ್ಧತೆ, ಚಿತೇನ ಕೃತಂ ಪಾಪಂ ಚಿತೇನ ಪರಿಶುದ್ಧತೆ ಎಂಬಂತ ಮಾತನ್ನ ಹೇಳ್ತಾರೆ. ಏನಿದರ ಅರ್ಥ? ಈಗ ಮಣ್ಣದ ಮಣ್ಣದ ಮಣ್ಣಾಗ ನೀರ್ ಹಾಕಿದ್ರ ಮಣ್ಣು ಏನ್ ಅನ್ಸೋತದ? ಏನ್ ಅನ್ಸೋತದ್ರಿ? ಮಣ್ಣಾಗ ನೀರ್ ಹಾಕಿದ್ರೆ ಏನ್ ಅನ್ಸೋತದ? ಕೆಸರು ಅನ್ಸೋತದ. ಬರೀ ಕೆಸರು ಹಾಕೈತೆ. ಅದು ಕೆಸರು ಆಗ್ಬೇಕಾದ್ರ ಕಾಲಿಲ್ರೆ ತುಳಿಬೇಕಿಲ್ಲ, ಕೈಲರೆ ಕಲಸ್ಬೇಕು, ಹೌದಾ? ಮಣ್ಣಿನೊಳಗ ಯಾವಾಗ ನೀರು ಸೇರ್ತೋ, ಯಾವಾಗ ಕೈ ಸೇರ್ತೋ, ಮಣ್ಣು ಇದ್ದಂಥದ್ದು ಕೆಸರ ಆತದ. ಇನ್ನ ಕೈಗೆ ಹತ್ತಿದಂತಹ ಕೆಸರ ಸ್ವಚ್ಛ ಆಗ್ಬೇಕಾದ್ರೆ ಏನ್ ಬೇಕು? ಸ್ವಚ್ಛ ಆಗ್ಬೇಕಾದ್ರೆ ಮತ್ತೇನ್ ಬೇಕು? ಮತ್ತೆ ನೀರೇ ಬೇಕು. ಏನ್ ಹಾಲು ಹಾಕಿ ತಕೋತಾರೆ ಅಥವಾ ಕೈ ಕೆಸರಾದರೆ ಬಾಯಿ ಮೊಸರ ತೇಳಿ ಆ ಕೆಸರು ನೆಕ್ಕಿಕ್ಕಿರೇನ್ ಯಾರು? ಇಲ್ಲ. ಆ ಕೆಸರು ಆಗ್ಬೇಕಾದ್ರೂ ಮಣ್ಣಿಟ್ಟಿದ ಕೆಸರು ಆಗ್ಬೇಕಾದ್ರೂ ನೀರೇ ಬೇಕಾಗಿತ್ತು. ಇನ್ನ ಆ ಕೈ ಹತ್ತದಂತಹ ಕೆಸರು ತೊಳ್ಕೊಳ್ಬೇಕಾದ್ರೂ ಹೆಂಗ ನೀರೇ ಬೇಕಾಗ್ತದಲ್ಲ, ಹಾಗ ಮನಸ್ಸಿನಿಂದ ಆದಂತಹ ಪಾಪಗಳನ್ನ ಮಹಾದೇವನ ಧ್ಯಾನ ಎಂಬಂತಹ ಮನಸ್ಸನ್ನ ನಿರ್ದಿಷ್ಟ ಇಟ್ಟುಕೊಂಡಾಗ ಮಾಡಿದಂತಹ ಪಾಪ ಕ್ಷೀಣ ಆಗ್ಲಿಕ್ಕ ಸಾಧ್ಯದ ವಿನಃ ಅಲ್ಲಿ ತನಕ ಆಗ್ಲಿಕ್ಕ ಸಾಧ್ಯ ಇಲ್ಲ.